ಗೈಸ್, ಏನ್ ಗೊತ್ತುಂಟಾ, ನಾನು ಮೀನು ತಕೊಂಡ್ ಬರ್ತಾರಲ್ವಾ, ಅವರಿಗೆ ವೇಟ್ ಮಾಡ್ತಾ ಇದ್ದೀನಿ. ಸೊ ಅವರು ಯಾವಾಗ ಬರ್ತಾ ಇದೆ, ಯಾವಾಗ್ಲೂ ಅವರು ಟೆನ್ ತರ್ಟಿಗೆ ಬರುತ್ತೆ, ಬಟ್ ಶನಿವಾರ ಅವರು ಲೇಟ್ ಆಯಿತು, ಅವರಿಗೆ ಹತ್ತೊಂದು ಗಂಟೆ ಆಯಿತು, ಬಂದೇ ಇಲ್ಲ ಅವರು. ಗೈಸ್, ನಿಮ್ಗೆ ಪೊಂ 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 ಕೇಳಿಸ್.
ಸದ್ಯ ಕರ್ನಾಟಕದ ಮನೆ ಮನೆಗಳಲ್ಲಿ ಕೇಳಿ ಬರುತ್ತಿರುವ ಹೆಸರು ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಅವರು ತಮ್ಮ ಮಾತಿನಿಂದ ಹಾಗೂ ನೈಜ ಆಟದಿಂದ ಎಲ್ಲರಿಗೂ ಅಚ್ಚುಮೆಚ್ಚು. ರಕ್ಷಿತಾ ಶೆಟ್ಟಿ ಅವರು ಹುಟ್ಟಿದ್ದು ಉಡುಪಿಯ ಪಡುಬಿದ್ರೆಯಲ್ಲಾದರೂ ಅವರ ಹೆತ್ತವರು ಮುಂಬೈಯಲ್ಲಿದ್ದ ಕಾರಣ ತಮ್ಮ ಬಾಲ್ಯ ಹಾಗೂ ವಿದ್ಯಾಭ್ಯಾಸವನ್ನು ಮಹಾರಾಷ್ಟ್ರದ ಮುಂಬೈಯಲ್ಲಿ ಮುಗಿಸಿದರು. ಅವರು ತಮ್ಮ ವ್ಲಾಗ್ ಮತ್ತು ರೀಲ್ಸ್ ಮೂಲಕ ತುಳುನಾಡ ಸಂಸ್ಕೃತಿ, ಕರಾವಳಿ ಕರ್ನಾಟಕದ ಸಂಪ್ರದಾಯಗಳು ಮತ್ತು ಕರಾವಳಿಯ ಶೈಲಿಯ ಅಡಿಗೆಯನ್ನು ಮಾಡುವ ವಿಧಾನವನ್ನು ತೋರಿಸುತ್ತಾ ಜನಪ್ರಿಯತೆಯನ್ನು ಪಡೆದವರು. ರಕ್ಷಿತಾ ಶೆಟ್ಟಿ ಅವರು ಉಡುಪಿಯ ಪಡುಬಿದ್ರೆಯಲ್ಲಿ ಮಾರ್ಚ್ ಇಪ್ಪತ್ತು ಎರಡು ಸಾವಿರದಂದು ಜನಿಸಿದರು. ಅವರು ಕರಾವಳಿ ಮೂಲದ ಬಂಟ ಸಮುದಾಯಕ್ಕೆ ಸೇರಿದವರು. ಅವರ ಹೆತ್ತವರು ಮುಂಬೈಯಲ್ಲಿ ನೆಲೆಸಿದ್ದರೂ ಕೂಡ ರಕ್ಷಿತಾರವರು ತನ್ನ ಹುಟ್ಟೂರಿನ ಅಭಿಮಾನದಿಂದ ಈಗ ತಮ್ಮ ಅಜ್ಜಿಯ ಜೊತೆ ಪಡುಬಿದ್ರೆಯಲ್ಲಿ ನೆಲೆಸಿದ್ದಾರೆ. ತನ್ನ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ನಾಲಾಸೋಪಾರದ ಸೈಂಟ್ ಅಲೋಷಿಯಸ್ ಸ್ಕೂಲ್ನಲ್ಲಿ ಮುಗಿಸಿ ಸ್ವಾಮಿ ವರ್ತಕ್ ಕಾಲೇಜಿನಲ್ಲಿ ವಾಣಿಜ್ಯ ಪದವಿಯನ್ನು ಪಡೆದಿದ್ದಾರೆ. ಆ ಬಳಿಕ ಅವರು ನ್ಯೂ ವಿವಾ ಆರ್ಟ್ಸ್ ಕಾಲೇಜಿನಲ್ಲಿ ಮಾಸ್ ಮೀಡಿಯಾ ಪದವಿಯನ್ನು ಕೂಡ ಪಡೆದಿದ್ದಾರೆ. ತನಗೆ ಹೆಚ್ಚಿನ ಪ್ರೋತ್ಸಾಹ ಸಿಗದ ಕಾರಣ ರಕ್ಷಿತಾರವರಿಗೆ ತನ್ನ ಇತರ ಹವ್ಯಾಸಗಳಾದ ನೃತ್ಯ ಹಾಗೂ ಕ್ರೀಡೆಯಲ್ಲಿ ಸಾಧನೆ ಮಾಡಲಾಗಲಿಲ್ಲ. ಕೋವಿಡ್ ಸಮಯದಲ್ಲಿ ಹುಟ್ಟೂರು ಕರಾವಳಿಗೆ ತನ್ನ ಅಜ್ಜಿ ಮನೆಗೆ ಬಂದು ತುಂಬಾ ಸಮಯ ಊರಲ್ಲೇ ಕಳೆದ ಇವರಿಗೆ ಮುಂಬೈಗೆ ವಾಪಸ್ ಆದ ಬಳಿಕ ತನ್ನೂರಿನ ನೆನಪು ತುಂಬಾ ಕಾಡತೊಡಗುತ್ತದೆ. ಅದನ್ನೇ ಅವರು ತನ್ನ ಜೀವನದ ಮೊದಲ ರೀಲ್ನಲ್ಲಿ ವ್ಯಕ್ತಪಡಿಸುತ್ತಾರೆ. ಆ ರೀಲ್ ತುಂಬಾ ಜನಪ್ರಿಯವಾಗುತ್ತದೆ. ಆ ಬಳಿಕ ಅವರು ರಕ್ಷಿತಾ ತುಳು ಟಾಕ್ಸ್ ಎಂಬ ಇನ್ಸ್ಟಾ ಹ್ಯಾಂಡಲ್ ಪ್ರಾರಂಭಿಸುತ್ತಾರೆ. ರೀಲ್ಸ್ನಲ್ಲಿ ಅವರ ನೇರ ಮಾತುಗಳನ್ನು ಕೇಳಿ ಪ್ರೇರಣೆಗೊಂಡ ವೀಕ್ಷಕರು ಅವರ ಅನುಯಾಯಿಗಳಾದರು. ಈಗ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಲಕ್ಷಕ್ಕಿಂತಲೂ ಹೆಚ್ಚಿನ ಅನುಯಾಯಿಗಳಿದ್ದಾರೆ. ಇದರ ನಡುವೆ ಅವರು ಫಾಸ್ಟ್ಯಾಗ್ ಕಾಲ್ ಸೆಂಟರ್ನಲ್ಲಿ ಕೆಲಸವನ್ನು ಕೂಡ ಮಾಡಿದ್ದರು. ಅವರ ಮಾತೃಭಾಷೆ ತುಳು ಹಾಗೂ ಮುಂಬೈಯಲ್ಲಿ ಹಿಂದಿ ಭಾಷೆ ಕಲಿತಿದ್ದರಿಂದ ಕನ್ನಡ ಭಾಷೆ ಮಾತನಾಡುವುದು ಕಷ್ಟವಾಗುತ್ತಿತ್ತು. ಕಾಲ್ ಸೆಂಟರ್ನಲ್ಲಿ ಸ್ವಲ್ಪ ಕನ್ನಡ ಕಲಿತ ಇವರು ತನ್ನ ಅರೆಬರೆ ಕನ್ನಡ ಹಾಗೂ ತುಳುವಿನಲ್ಲಿ ರೀಲ್ಸ್ಗಳನ್ನು ಮಾಡುತ್ತಾ ವೀಕ್ಷಕರನ್ನು ರಂಜಿಸಿದರು. ಯೂಟ್ಯೂಬ್ನಲ್ಲಿ ಕೂಡ ಪ್ರಸಿದ್ಧ ತುಳು ಯೂಟ್ಯೂಬರ್ ಎಂದು ಹೆಸರುವಾಸಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಇವರು most popular Bunt Bunts Got Talent winner ಕೂಡ ಆಗಿದ್ದಾರೆ.
ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಇವರಿಗೆ ಈಗ ಪ್ರವೇಶ ಸಿಕ್ಕಿದೆ. ಬಿಗ್ ಬಾಸ್ಗೆ ಕಾಲಿಟ್ಟ ಮೊದಲ ದಿನವೇ ಇತರ ಪ್ರತಿಸ್ಪರ್ಧಿಗಳು ನೀಡಿದ ಮತಗಳ ಆಧಾರದ ಮೇಲೆ ಅವರನ್ನು ಎಲಿಮಿನೇಟ್ ಮಾಡಲಾಗಿತ್ತು. ಇದು ಮಾಧ್ಯಮಗಳಲ್ಲಿ ಭಾರೀ ಟೀಕೆಗೆ ಒಳಗಾದ ಕಾರಣ ಅವರಿಗೆ ಬಿಗ್ ಬಾಸ್ ಮನೆಗೆ ಮರುಪ್ರವೇಶ ದೊರಕಿತು. ತನ್ನ ನೇರ ನಡೆ ನುಡಿಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ತನ್ನದೇ ಆದ ಸ್ಥಾನವನ್ನು ಕಂಡುಕೊಂಡಿರುವ ರಕ್ಷಿತಾರವರು ಈಗ ಇದೇ ಕಾರಣದಿಂದ ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಕಿರಿಯರಿಂದ ಹಿಡಿದು ಹಿರಿಯರವರೆಗೆ ಅವರಿಗೆ ಅಭಿಮಾನಿಗಳಿದ್ದಾರೆ. ಕಿರಿಯ ವಯಸ್ಸಿಗೆ ಅನುಭವಿ ಆಟಗಾರರೊಂದಿಗೆ ಆಡುತ್ತಾ ಅವರಿಗೆ ತೀವ್ರ ಸ್ಪರ್ಧೆಯನ್ನು ನೀಡುತ್ತಿದ್ದಾರೆ. ಆ ಮೂಲಕ ತನ್ನದೇ ಆದ ಛಾಪನ್ನು ಮೂಡಿಸಿದ್ದಾರೆ. ರಕ್ಷಿತಾರವರು ಬೆಳೆದು ಬಂದ ದಾರಿ ಅಷ್ಟು ಸುಗಮವಾಗಿರಲಿಲ್ಲ. ಅವರು ಮಾಡುತ್ತಿದ್ದ ರೀಲ್ಸ್ಗಳು ಹಲವಾರು ಟೀಕೆಗೆ ಗುರಿಯಾಗಿದ್ದವು. ಆದರೆ ಅವರು ಅದನ್ನೇ ಮೆಟ್ಟಿಲುಗಳನ್ನಾಗಿ ಮಾಡಿ ಬೆಳೆಯುತ್ತಾ ಬಂದರು. ರಕ್ಷಿತಾರವರ ತಂದೆ ರವೀಂದ್ರ ಶೆಟ್ಟಿಯವರು ಮುಂಬೈಯಲ್ಲಿ ಎಲೆ ಅಡಿಕೆ ಅಂಗಡಿಯನ್ನು ಇಟ್ಟುಕೊಂಡಿದ್ದಾರೆ. ತಾಯಿ ಹರಿಣಿ ಶೆಟ್ಟಿ ಗೃಹಿಣಿಯಾಗಿದ್ದು ಅವರಿಗೆ ಅಕ್ಷತಾ ಶೆಟ್ಟಿ ಎಂಬ ತಂಗಿಯೂ ಇದ್ದಾರೆ. ತನ್ನ ರೀಲ್ಸ್ ಮುಖಾಂತರವೇ ಸಂಪಾದನೆ ಮಾಡಿ ರಕ್ಷಿತಾರವರು ಮುಂಬೈಯಲ್ಲಿ ಒಂದು ಸ್ವಂತ ಮನೆಯನ್ನು ಕೂಡ ಖರೀದಿಸಿದ್ದಾರೆ. ರಕ್ಷಿತಾರವರ ಬಲೆ ಗಾಯ್ಸ್ ಎಂಬ ಇಂಟ್ರೊಡಕ್ಷನ್ ಡೈಲಾಗ್ ತುಂಬಾ ಹೆಸರುವಾಸಿಯಾಗಿದೆ. ಇವರು ಒಮ್ಮೆ ತಮ್ಮ ಮುಸ್ಲಿಂ ಗೆಳತಿಯ ಮೆಹಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದರು. ಅದು ಭಾರೀ ವಿವಾದಕ್ಕೆ ಗುರಿಯಾಗಿತ್ತು. ಹಿಂದೂ ಹೆಣ್ಣು ಮಕ್ಕಳನ್ನು ದಾರಿ ತಪ್ಪಿಸುತ್ತಿದ್ದಾಳೆ ಎಂಬ ಅಪವಾದವೂ ಕೇಳಿಬಂದಿತ್ತು. ಆ ರೀಲನ್ನು ತನ್ನ ವ್ಲಾಗರ್ ಹ್ಯಾಂಡಲ್ನಿಂದ ತೆಗೆದುಹಾಕಲು ಒತ್ತಡಗಳು ಬಂದಿದ್ದವು. ಆದರೆ ಅದ್ಯಾವುದನ್ನೂ ಕಿವಿಗೆ ಹಾಕಿಕೊಳ್ಳದೆ ರಕ್ಷಿತಾರವರು ಜಾಣ್ಮೆಯಿಂದಲೇ ಇದರಿಂದ ಹೊರಗೆ ಬಂದಿದ್ದರು. ರಕ್ಷಿತಾರವರು ಟ್ರೋಲ್ಗಳಿಂದಲೇ ಹೆಚ್ಚು ಜನಪ್ರಿಯರಾದವರು. ಅವರು ಯಾವಾಗಲೂ ಹೇಳುವ ಒಂದು ಮಾತೆಂದರೆ ರಕ್ಷಿತಾ ಅವರಿಗೆ ಟ್ರೋಲರ್ಗಳು ಬೇಕು ಮತ್ತು ಟ್ರೋಲರ್ಸ್ಗಳಿಗೆ ರಕ್ಷಿತಾ ಬೇಕು ಅಂತ. ಟೀಕೆಯನ್ನು ನಾವು ಜೀವನದಲ್ಲಿ ಹೇಗೆ ಸ್ವೀಕರಿಸಿ ಎದುರಿಸಲು ಸಾಧ್ಯವಿದೆ ಎಂಬುದನ್ನು ರಕ್ಷಿತಾ ಅವರ ಜೀವನದಿಂದ ಕಲಿಯಬಹುದು. ನಮ್ಮ ಕರಾವಳಿಯ ಮಗಳು ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಗೆದ್ದು ಬರಲಿ, ಆ ಮೂಲಕ ಕರಾವಳಿಗರಿಗೆ ಹೆಸರು ತರಲಿ ಎಂದು ಆಶಿಸೋಣ. ಈ ಮಾಹಿತಿ ನಿಮಗಿಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ Jnanavridhiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.